ಎಲ್ರಿಗೂ ನಮಸ್ಕಾರ. KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ತಾಲೂಕು ಮತ್ತು ಜಿಲ್ಲಾ ಪ್ರಶಸ್ತಿ ವಿಜೇತ ಪ್ರಗತಿಪರ ಕೃಷಿಕ ದಂಪತಿಗಳ ಮನೆಗೆ ಬಂದಿದ್ದೇವೆ. ಕಾರ್ಕಳ ತಾಲೂಕಿನ ಮಾಳ ಗ್ರಾಮದ ಶ್ರೀಮತಿ ಮತ್ತು ಶ್ರೀ ಸುಮಲತಾ ನಾಗರಾಜ್ ಪೂಜಾರಿ ಅವರು ಕೃಷಿಯಲ್ಲಿ ಒಂದು ಅತ್ಯುನ್ನತ ಸಾಧನೆ ಮಾಡಿದ್ದಾರೆ. ಅವರು ಇವಾಗ ಯಾವ ರೀತಿಯ ಕೃಷಿಯನ್ನು ಮಾಡ್ತಿದ್ದಾರೆ ಅಂದ್ರೆ, ಹೈನುಗಾರಿಕೆ ಇರಲಿ, ಕೋಳಿ ಸಾಕಣೆ ಇರಲಿ, ಆಡು ಸಾಕಣೆ ಅಥವಾ ಇನ್ನಿತರ ಕೆಲವಷ್ಟು ತರಕಾರಿಗಳನ್ನು ಅವರು ಅವ್ರ ಮನೆಯಲ್ಲಿ ಬೆಳೀತಿದ್ದಾರೆ. ಹಾಗೆ ಅದ್ರ ಜೊತೆ ಭತ್ತದ ಕೃಷಿಯಲ್ಲಿ ಇವರಿಗೆ ಪ್ರಗತಿಪರ ಕೃಷಿಕ ಎನ್ನುವಂತ ಪ್ರಶಸ್ತಿ ಕೂಡ ಲಭಿಸಿದೆ. ಅದರ ಜೊತೆ ತೆಂಗು, ಕಂಗು, ಹಾಗೆ ಬಾಳೆಗಿಡ ಇನ್ನಿತರ ವಾಣಿಜ್ಯ ಬೆಳೆಗಳನ್ನು ಕೂಡ ಇವರು ಬೆಳೆಸಿದ್ದಾರೆ. ಬನ್ನಿ, ಇವಾಗ ಅವ್ರ ಮನೆಯಲ್ಲೇ ಇದ್ದೇವೆ, ಅವ್ರ ಜೊತೆ ಮಾತಾಡ್ಸೋಣ. ಕೃಷಿಕ ದಂಪತಿಗಳಿಗೆ ನಮಸ್ಕಾರ.
ನಮಸ್ತೆ
ಸರ್, ತಾವು ಯಾವೆಲ್ಲ ಕೃಷಿಗಳನ್ನು ಮಾಡ್ತಿದ್ದೀರಿ ಮತ್ತು ವಿಶೇಷವಾಗಿ ಹೈನುಗಾರಿಕೆಯ ಬಗ್ಗೆ ನಮಗೆ ಮಾಹಿತಿಯನ್ನು ಹಂಚ್ಕೋಬಹುದಾ?
ನಮ್ಮಲ್ಲಿ ಪ್ರಥಮವಾಗಿ ಹೈನುಗಾರಿಕೆ, ಭತ್ತ ಬೆಳೆ, ಕೋಳಿ ಸಾಕಣೆ, ಮೇಕೆ ಸಾಕಣೆ, ಮತ್ತು ತರಕಾರಿ, ಸಾವಯವ ತರಕಾರಿ ಮಾಡಿ, ಮತ್ತು ತೆಂಗು, ಅಡಿಕೆ, ಬಾಳೆ ಇತ್ಯಾದಿ ಇದೆ.
ಇದರ ಮುಖ್ಯವಾಗಿ ಹೈನುಗಾರಿಕೆಯನ್ನು ನೀವು ಆಯ್ದುಕೊಂಡಿದ್ದೀರಿ.
ಹೌದು,
ಮುಖ್ಯವಾಗಿ ನಾವು ಹೈನುಗಾರಿಕೆಯನ್ನು ಆರಿಸಿಕೊಂಡು ಬಂದಿದ್ದೇವೆ. ಯಾಕಂದರೆ ಇದು ಸುಲಭದಾಯಕ ಒಂದು ಹೈನುಗಾರಿಕೆಯಿಂದ ಲಾಭಾಂಶವನ್ನು ಪಡೆಯುವಂಥ ವಿಧಾನ. ಯಾಕಂದರೆ ಯಾವುದೇ ಇರಲಿ, ಹೈನುಗಾರಿಕೆಯಲ್ಲಿ ದನಗಳು ಮೇಯ್ಕೊಂಡು ಬರ್ತವೆ. ಮೇಯ್ಕೊಂಡು ಬಂದ ಮೇಲೆ ನಾವು ಅದಕ್ಕೆ ಸ್ವಲ್ಪ ಏನೋ ತಿಂಡಿಗಳನ್ನು ಇಡ್ತೇವೆ, ಅದರಿಂದ ಗೊಬ್ಬರ ಸಿಗ್ತದೆ. ಗೊಬ್ಬರದಿಂದಾಗಿ ನಾವು ಇರುವಂಥ ತರಕಾರಿ ಬೆಳೆ ಇರಲಿ ಅಥವಾ ಇತರ ನಮ್ಮ ಯಾವುದೇ ಒಂದು ಕೃಷಿ ಪದ್ಧತಿಗೆ ಅಳವಡಿಸಿಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಅದರಲ್ಲಿ ಒಂದು ಸಣ್ಣ ಪುಟ್ಟ ನಮಗೆ ಸಣ್ಣ ಪುಟ್ಟಂಥ ಯಾವುದೇ ಒಂದು ಲಾಭಾಂಶಗಳು ಅದು ನಮ್ಮನ್ನು ನಡ್ಸ್ಕೊಂಡು ಹೋಗ್ತದೆ. ಒಂದೇ ಬೆಳೆ ಮಾಡಿದರೆ ನಮಗೆ ಹೈನುಗಾರಿಕೆನೆ ಮಾಡ್ತಾ ಹೋದರೆ ಅದನ್ನು ಸೆಗಣಿ ಮಾರಿದರೆ ಅಷ್ಟೇನು ನಮಗೆ ಲಾಭದಾಯಕ ಆಗಲ್ಲ. ಅದರಿಂದಾಗಿ ನಾವು ಸ್ವಲ್ಪ ಹರಿವೆ ಸೊಪ್ಪು, ಅಲಸಂಡೆ, ಬೆಂಡೆಕಾಯಿ, ಆಮೇಲೆ ತೆಂಗು, ಬಾಳೆ, ತೊಂಡೆ ಇತ್ಯಾದಿಗಳನ್ನು ಮಾಡಿಕೊಂಡು ಅದರ ಒಟ್ಟಿಗೆ ಹೈನುಗಾರಿಕೆಯ ಲಾಭವನ್ನು ಪಡೀತಿದ್ದೇವೆ.
ತೊಂಡೆಕಾಯಿ
ತದನಂತರ ನಾವು ಭತ್ತ ಬೆಳೆಗೆ ನಾವು 25, 26 ವರ್ಷದಿಂದ ನಾವು ಹೈನುಗಾರಿಕೆ ಅಂದರೆ ನಾವು ಯಾವುದೇ ರಾಸಾಯನಿಕ ಉಪಯೋಗ ಮಾಡದೆ ಭತ್ತ ಬೆಳೆಯನ್ನು ಮಾಡಿದ್ದೇವೆ. ಮಾಡಿ ಅದರಿಂದಾಗಿ ನಮಗೆ ಒಂದು ಆರೋಗ್ಯವಾದಂಥ, ನಮಗೆ ಯಾವುದೇ ಇರಲಿ, ಅನ್ನ ಇರಲಿ ಅಥವಾ ಭತ್ತ ಇರಲಿ, ಯಾವುದೇ ಅಕ್ಕಿ ಸಿಗುವಂಥದ್ದು ಇರ್ತದೆ. ನಾವು ಅದನ್ನು ಇಟ್ಕೊಂಡು ಎಲ್ಲರ ಯಾವುದೇ ಒಂದು 30 ರೂಪಾಯಿ ಇದ್ದರೆ ಅದನ್ನು 40-50 ರೂಪಾಯಿಗೆ ಮಾಡಿಕೊಂಡು ಅದನ್ನು ಲಾಭ ಮಾಡಿಕೊಂಡಿದ್ದೇವೆ. ಮತ್ತು ಹೈನುಗಾರಿಕೆಯಲ್ಲ ಅಷ್ಟೇ, ಮನೆಯಲ್ಲಿ ಮಜ್ಜಿಗೆ ಮಾಡೋದು, ಮಜ್ಜಿಗೆ ಮಾರಲ್ಲ ಅದು ಕೆಲಸ, ಅದೇ ತುಪ್ಪ ಮಾಡಿ ಮಾರುವುದು. ಮತ್ತು ಅದೇ ಸಗಣಿಯನ್ನು ಸ್ವಲ್ಪ ನಾವಂದರೆ ಮನೆಯಲ್ಲಿ ಒಲೆಗೆ ಹಾಕಲಿಕ್ಕೆ ಬೇಸಿಗೆಯಲ್ಲಿ ಒಣಗಿಸಿ ಅದು ಎರಡಕ್ಕೂ ಆಗ್ತದೆ. ಅದರ ಹೊಗೆಯನ್ನು ಸ್ವಲ್ಪ ನಮ್ಮ ಮನೆಯಲ್ಲಿ ಹಾಕಿದರೆ ನುಸಿ ಗಿಸಿಗೆಲ್ಲ ಒಂದು ಒಳ್ಳೆಯ ವಿಧಾನವಾದಂಥ ನುಸಿ ಖಂಡಿತವಾಗಿ ಬರುವುದಿಲ್ಲ.
ಒಳ್ಳೆಯದು.
ಮತ್ತು ಅದರದ್ದು ಯಾವುದೇ ಒಂದು ಬೂದಿ ನಾವು ಹಾಕಿದರೂ ಗಿಡಕ್ಕೆ ಮೇಲೆ ಸಿಂಪಡಣೆ ಮಾಡಿದರೆ ಕೀಟಗಳು ಸ್ವಲ್ಪ ಕಡಿಮೆ ಆಗ್ತದೆ.
ಈಗ ಹೈನುಗಾರಿಕೆಯನ್ನು ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ನಾವು ನಾವೊಂದು 27 ವರ್ಷದಿಂದ ಒಂದು ದನದಿಂದ ಮಾಡಿದಂಥ
98ರದ್ದು ಸ್ಟಾರ್ಟ್ ಮಾಡುವಾಗ ಒಂದು ದನ ತಗೊಂಡು
ಸ್ಟಾರ್ಟ್ ಅಂದ್ರೆ
ಸ್ಟಾರ್ಟಿಂಗ್ ಆಗಿದ್ದು
ಹೈನುಗಾರಿಕೆ ಸ್ಟಾರ್ಟಿಂಗ್ ಒಂದು ದನದಿಂದ.
ಒಂದು
ಓಕೆ ಓಕೆ.
ನನಗೆ ಮದುವೆಯಾಗಿ 98ನೇ ಇಸ್ವಿಯಲ್ಲಿ ಮದುವೆಯಾಗಿ ಬಂದಿದ್ದೇನೆ. ಜೂನಲ್ಲಿ ಮದುವೆ ಆಯ್ತು, ಆಗಸ್ಟಲ್ಲಿ ಒಂದು ದನ ತಕೊಂಡಿವಿ ನಾವು. ಅಂದ್ರೆ ನಮ್ಗೆ ಬೇರೆ ಮನೆಯವರ ಬೇರೆ ಮನೆಯಿಂದ ತರುವ ಹಾಲಿಗೆ ನಾವೇ ದನ ತಂದು ಸ್ವಂತ ಉಪಯೋಗಸ್ಕರ.
ಸ್ವಂತ ಉಪಯೋಗಕ್ಕೋಸ್ಕರ ದನ
ಹೌದು. ಮತ್ತೆ ಆ ವರ್ಷನೇ ಡೈರಿಗೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ, 2 ಲೀಟರಿಂದ ಸ್ಟಾರ್ಟ್.
ಈಗ ದಿನಕ್ಕೆ ಎಷ್ಟು ಲೀಟರ್ ಹಾಲಾಗ್ತದೆ?
ಈಗ ದಿವಸಕ್ಕೆ 10ರಿಂದ 12 ಲೀಟರ್ ವರೆಗೆ ಉಂಟು ಬೆಳಿಗ್ಗೆ ಸಂಜೆ.
ಅಂದ್ರೆ ನಾನು ಇದನ್ನೆಲ್ಲ ಕೇಳುವ ಮೂಲ ಉದ್ದೇಶ ಏನಂದ್ರೆ, ಒಂದು ಫ್ಯಾಮಿಲಿ, ಒಂದು ಕುಟುಂಬ, ಈಗ ಗಂಡ ಹೆಂಡತಿ ಇಬ್ರು ಮಕ್ಕಳಂದ್ರೆ ದನಗಳ ಸಾಕಾಣಿಕೆಯಿಂದ ಅಂದ್ರೆ ಹೈನುಗಾರಿಕೆ ಮಾಡೋದ್ರಿಂದ ಅವರು ಅವರ ಜೀವನವನ್ನು ನಿರ್ವಹಿಸ್ಕೊಳ್ಬೋದಾ?
ಹೌದು, ನಿರ್ವಹಿಸ್ಕೊಳ್ಬೋದು.
ಅಂದ್ರೆ ಒಂದು ಆದಾಯದ ಪ್ರಮಾಣದಲ್ಲಿ ನೋಡುದಾದ್ರೆ ಎಷ್ಟು?
ಆದಾಯದ ಪ್ರಮಾಣ ಅಂದ್ರೆ ನಮ್ಗೊಂದು ತಿಂಗಳಿಗೆ ಒಂದು 15,000, 10 ದಿವಸಕ್ಕೆ 5,000 ಚಿಲ್ಲರೆ ಒಳಗಡೆ ಸಿಗ್ತದೆ. ಅಂದ್ರೆ 15,000 ಇನ್ಕಮ್ ಉಂಟು ತಿಂಗಳಿಗೆ ಹಾಲಿಂದ ಮಾತ್ರ.
ಹಾಲಿಂದ ಮಾತ್ರ.
ಹಾಲಿಂದ.
ಅದ್ರಲ್ಲಿ ಒಂದು ಹಿಂಡಿಗೆ ಅಂದ್ರೆ ಒಂದು 8,000 9,000ಗೆ 10,000 ಒಳಗಡೆ ಹಿಂಡಿಗೆ ಹೋಗ್ತದೆ.
ಆಮೇಲೆ ಮತ್ತೆ ಗೊಬ್ಬರ ಗ್ಯಾಸ್,
ಗೊಬ್ಬರ ಗ್ಯಾಸ್ ಫ್ರೀ ಸಿಗ್ತದೆ, ಸ್ಲರಿ.
ಒಂದು ದಿವಸಕ್ಕೆ ಹೆಚ್ಚು ಕಮ್ಮಿ ಅಂದ್ರೆ 80 ರೂಪಾಯಿ ಗೊಬ್ಬರ ಗ್ಯಾಸ್ ಸಿಗ್ತದೆ. ತದನಂತರ ನಮಗೆ 2 ಬುಟ್ಟಿ ಸೆಗಣಿ ಸಿಗ್ತದೆ. ಒಂದು 60 ರೂಪಾಯಿಗೆ ಮಾರಿದ್ರು
2ರಿಂದ 3 ಬುಟ್ಟಿ ಸೆಗಣಿ ಸಿಗ್ತದೆ ದಿವಸಕ್ಕೆ.
ಮಿನಿಮಮ್ ಗೊಬ್ಬರ ಗ್ಯಾಸ್ಗೆ ಹಾಕಿ 2 ಬುಟ್ಟಿ ಸೆಗಣಿ ಸಿಗ್ತದೆ. ನಾವು ಮಾರಾಟ ಮಾಡೋದಾದ್ರೆ ಒಂದು ಬುಟ್ಟಿಗೆ 60 ರೂಪಾಯಿ ಆದರೆ 120 ರೂಪಾಯಿಗೆ ಅದು ಸಿಗ್ತದೆ. 80 ರೂಪಾಯಿ ಪ್ಲಸ್ ಇದಕ್ಕೆ ಆಗ್ತದೆ. 120 200 ರೂಪಾಯಿ ಆಗ್ತದೆ. ಒಂದು 200 ರೂಪಾಯಿ ಅಂದರೆ ದಿವಸಕ್ಕೆ ಒಂದು 500 ರೂಪಾಯಿದ ಹಾಲು, ಟೋಟಲ್ 700 ರೂಪಾಯಿ ಆಗ್ತದೆ. ಅದು ಖರ್ಚು ವೆಚ್ಚ 200 ರೂಪಾಯಿ ಹೋಗಿ ಒಂದು 15,000 ರೂಪಾಯಿ ಒಂದು ತಿಂಗಳಿಗೆ ಒಂದು 3 ದನದಿಂದ ನಮ್ಗೆ ಇನ್ಕಮ್ ಬರ್ತದೆ.
ಅಂದ್ರೆ ನನ್ಗನ್ಸಿದ ಮಟ್ಟಿಗೆ ಇವಾಗ ಒಂದು ಸಾಧಾರಣ ಫ್ಯಾಮಿಲಿ ಹೇಗಂದ್ರೆ, ಯಾರಾದ್ರೂ ಒಬ್ರು ಈ ಹೈನುಗಾರಿಕೆ ಅಂದ್ರೆ ಒಂದು 3-4 ದನ ಇದ್ರೆ ಅದ್ರ ಹಿಂದೆನೆ ಇದ್ದಿರ್ಬೇಕಾ, ಹಾಗೆ ಏನಾದ್ರು ಉಂಟಾ
ಇಲ್ಲ, ಹಾಗೇನಿಲ್ಲ ಸರ್.
ಬೆಳಿಗ್ಗೆ ಹೆಚ್ಚು ಕಮ್ಮಿ ಅಂದ್ರೆ ಸ್ವಂತ ನಮ್ಗೆ ಮನೆಯಲ್ಲಿ ಹುಲ್ಲು ಇರುವುದರಿಂದ ಗೊತ್ತಾಗಿದೆ.
ಒಂದು 5 ಗಂಟೆಗೆ ಏಳ್ಬೇಕು ಬೆಳಿಗ್ಗೆ.
ಹೊರಗಿಂದ ತರುವುದಾದ್ರೆ 2 ಅಂದ್ರೆ ಒಂದು ದನಕ್ಕೆ ಹುಲ್ಲಿನ ಅಂಶ ಅಂದ್ರೆ 16 ಕೆಜಿ ಹುಲ್ಲು ಸಾಕಾಗ್ತದೆ ಒಂದು ದನಕ್ಕೆ.
ಒಂದು ದಿನಕ್ಕೆ?
ಒಂದು ದನಕ್ಕೆ 16 ಕೆಜಿ ದೊಡ್ಡ ಹಸುವಿಗೆ ಸಾಕಾಗ್ತದೆ.
ಒಂದು ದನಕ್ಕೆ
ತದನಂತರ ನಾವು ಅದಕ್ಕೆ ಕೊಡುವಂತ ಪೀಡ್ ಕೊಡ್ತೇವೆ, ಒಂದು 2 ರಿಂದ 3 ಕೆಜಿ ಪೀಡಿ ಕೊಡ್ತೇವೆ.
ಹಿಂಡಿ ನೀರು
ಮತ್ತೆ ಅದು ನೀರು ಸ್ವಲ್ಪ ಕುಡಿತದೆ. ಹೆಚ್ಚು ಕಮ್ಮಿ ಅಂದ್ರೆ 8 ರಿಂದ 10 ಲೀಟರ್ ನೀರು ಕುಡಿತದೆ ಒಂದೊಂದು ದಿವಸಕ್ಕೆ. ಅದರಿಂದಾಗಿ ಅದಕ್ಕೆ 16 ಕೆಜಿ ಅಂದ್ರೆ ಟೋಟಲ್ 20 ಕೆಜಿ ಫುಡ್ಡಿಂದ ಅದು ನಿರ್ವಹಣೆ ಆಗ್ತದೆ. ಅದರಿಂದ ಹೆಚ್ಚು ಯಾವುದನ್ನು ತಗೊಳ್ಳುವುದಿಲ್ಲ, ನಾವು ಹಾಕಿದ್ರೆ ವೇಸ್ಟ್ ಮಾಡ್ತದೆ ಅದು. 16 ಕೆಜಿ ಅಂದ್ರೆ 20 ಕೆಜಿ ಒಂದು ದನಕ್ಕೆ ಸಾಕಾಗ್ತದೆ. 20 ಕೆಜಿ ಮಾಡ್ಬೇಕಾದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಎಲ್ಲ ಕಡೆ ಹುಲ್ಲು ಸಿಗ್ತದೆ, ಒಣ ಹುಲ್ಲು ತಿಂತದೆ. ಮತ್ತೆ ನಾವು ಈಗ ಅಡಿಕೆ ಹಾಳೆ, ತೆಂಗಿನ ಗರಿ ಇದೆಲ್ಲ ನಾವು ಮಿಷಿನಲ್ಲಿ ಪುಡಿ ಮಾಡಿ ಹಾಕಿದ್ರೆ ಅದು ಇದು ಸುಲಭದಾಯಕವಾಗಿ ಬೆಳಿಗ್ಗೆ 1 ಗಂಟೆ ಸಾಯಂಕಾಲ 1 ಗಂಟೆ ಕೆಲಸ ಮಾಡಿ ಒಂದು ತಿಂಗಳಿಗೆ 15,000 ಇನ್ಕಮ್ ಹೇಗೆ ತೆಗಿಬಹುದು ಅಂತ ನನ್ನೊಂದು ಅನಿಸಿಕೆ.
ಈಗ ತಳಿಗಳ ವಿಷಯಕ್ಕೆ ಬಂದ್ರೆ ಇದೀಗ ಜರ್ಸಿ ಮತ್ತು ಇನ್ನಿತರ ಕ್ರಾಸ್ ಎಲ್ಲ ವಿವಿಧ ತಳಿಗಳಿದೆ.
ಕ್ರಾಸ್.
ಅದರ ವಿಷಯಕ್ಕೆ ಬಂದ್ರೆ ಯಾವ ತಳಿ ಈ ಹಳ್ಳಿಯ ಮಟ್ಟಕ್ಕೆ ಅಥವಾ ಗ್ರಾಮೀಣ ಮಟ್ಟದಲ್ಲಿ ಯೋಚನೆ ಮಾಡೋದಾದ್ರೆ ಯಾವ ತಳಿ ಉತ್ತಮವಾಗಿದೆ?
ಅಂತ ನಿಮ್ಮ ಅಭಿಪ್ರಾಯ?
ಈಗ ತಳಿಗಳಲ್ಲಿ HF cross ಬೇರೆ ಇರ್ತದೆ, ಸಿಂಧಿ ಬೇರೆ ಇರ್ತದೆ. ಇದಕ್ಕೆಲ್ಲ ಸ್ವಲ್ಪ ಹಾಲಿನ ಪ್ರಮಾಣ ಜಾಸ್ತಿ ಇರ್ತದೆ ಬಿಟ್ಟರೆ ಇದಕ್ಕೆ ರೋಗಗಳ ಅಂಶ ಸ್ವಲ್ಪ ಜಾಸ್ತಿ. ನಾವು ಏನು ಮಾಡ್ಬೇಕಂದ್ರೆ ನಾವು ಈ ಆವಾಗಿಂದಲೂ ಈವರೆಗೆ ಜರ್ಸಿ ಕ್ರಾಸ್ ಮತ್ತು ಸಾಹಿವಾಲ್ ಮತ್ತು ಗೀರ್ ಇತ್ಯಾದಿ ದನಗಳನ್ನು ಸಾಕೊಂಡು ಬಂದಿದ್ದೇವೆ. ಇದಕ್ಕೆ ಹೆಚ್ಚು ಕಮ್ಮಿ ಅಂದರೆ 8ರಿಂದ 10, 10ರಿಂದ 12 ಲೀಟ್ರ್ ಹಾಲು ಸಿಗ್ತದೆ. ಬೆಳಿಗ್ಗೆ ಒಂದು 7 ಲೀಟ್ರ್ ಸಿಕ್ಕಿದ್ರೆ ಸಾಯಂಕಾಲ ಒಂದು 6 ಲೀಟ್ರ್ ಅಥವಾ 5 ಲೀಟ್ರ್ ಇಂಥ ಹಾಲು ಸಿಗ್ತದೆ. ಈ ಹಾಲಿಂದಾಗಿ ಹಾಲಿನ ಗುಣಮಟ್ಟನೂ ಒಳ್ಳೇದಿರ್ತದೆ, ಆರೋಗ್ಯಕರವಾಗಿರ್ತದೆ. ನಾವು ಸಿಂಧಿ ಜರ್ಸಿ ಸಾಕುವಾಗ ಇದರ ಹಿಂದೆ ಏನಂದ್ರೆ ಇದಕ್ಕೆ ಅನಾರೋಗ್ಯವಾಗಿ ಮತ್ತೆ ಅದರ ಕರುಗಳ ನಿರ್ವಹಣೆ ಸ್ವಲ್ಪ ಕಷ್ಟ. ಅದಕ್ಕಾಗಿ ನಾವು ಈ ಮಿಶ್ರ ತಳಿ ಮಾಡಿಕೊಂಡು ಮುಂಚೆ ಕರು ಎಲ್ಲ ಮಾರ್ತಿದ್ದೇವೆ. ಗಂಡು ಕರು ಹಾಕಿದ್ರೆ ಸ್ವಲ್ಪ ನಮಗೆ ಲಾಸ್, ಹೆಣ್ಣು ಕರು ಹಾಕಿದ್ರೆ ತುಂಬಾ ಲಾಭದಾಯಕ ಅಂತ ಹೇಳ್ತೇವೆ. ಒಂದು ಕರು ಹೆಚ್ಚು ಕಮ್ಮಿ ಅಂದ್ರೆ ನಮಗೆ ಒಂದು 5ರಿಂದ 6 ಸಾವಿರಕ್ಕೆ ಸಣ್ಣ ಕರು ಹೋಗ್ತದೆ.
ಭಾಗ್ಯಲಕ್ಷ್ಮಿ.
ಭಾಗ್ಯಲಕ್ಷ್ಮಿ. ಅದಕ್ಕೆ ಗಂಡು ಕರು ಹಾಕಿದ್ರೆ ಸ್ವಲ್ಪ ನಮಗೆ ಅದರಿಂದ ಅದೇ ಕಡಿಮೆ ಅಂತ ಹೇಳಿದೆ. ಆದ್ರೂ ಇದು ಈ ಕಡೆಯಿಂದ ನಮಗೆ ಹಾಲಿಂದ ಉತ್ಪತ್ತಿ ಗಂಡು ಕರು ಹಾಕಿದ್ರೆ ಸ್ವಲ್ಪ ಹಾಲಿನ ಅಂಶನೂ ಕಮ್ಮಿ ಇರ್ತದೆ ದನಕ್ಕೆ. ಹೆಣ್ಣು ಕರು ಹಾಕಿದ್ರೆ 1ರಿಂದ 1.5 ಲೀಟ್ರು ಆ ಹೆಣ್ಣು ಕರು ಹಾಕಿದ ಆ ಸಮಯದಲ್ಲಿ ಒಂದು ದನಕ್ಕೆ ಹೆಚ್ಚು ಹಾಲು ಸಿಗ್ತದೆ.
ಈಗ ಇನಿಷಿಯಲ್ ಆಗಿ ಒಬ್ಬ ಯಾರೇ ಒಬ್ಬ ಇರ್ಲಿ, ಅಂದ್ರೆ ರೈತ ಅಂತಲೇ ಹೇಳ್ಬೋದು. ಹೈನುಗಾರಿಕೆ ಯಾರಿಗೆ ಮನ್ಸಾಗತ್ತೋ ಅವ್ನ್ ರೈತ ಅಂತಲೇ ಹೇಳ್ಬೋದು. ಈಗ ಅಂತ ಒಬ್ಬ ವ್ಯಕ್ತಿಗೆ ನೀವು ಏನ್ ಸಜೆಸ್ಟ್ ಮಾಡ್ತೀರಾ? ಅಂದ್ರೆ ಯಾವ ರೀತಿದ ಹಸುವನ್ನು ತಗೋಬೇಕು ಅಥವಾ ಅದರ ಲೋನ್ ಫೆಸಿಲಿಟಿ ಬಗ್ಗೆ?
ಇದಕ್ಕೆ ಲೋನ್ ಫೆಸಿಲಿಟಿ ಬಗ್ಗೆ ಅಂದ್ರೆ ಒಂದು ದನಕ್ಕೆ ಹೆಚ್ಚು ಕಮ್ಮಿ ಅಂದ್ರೆ 30ರಿಂದ 40 ಸಾವಿರ ಲೋನ್ ಸಿಗ್ತದೆ. ಇದರಲ್ಲಿ ಹೆಚ್ಚು ಕಮ್ಮಿ ಅಂದ್ರೆ 10,000 ರೂಪಾಯಿ ಸಬ್ಸಿಡಿ ದರದಲ್ಲಿ ಹೈನುಗಾರಿಕೆಗೆ ಅಂತ ಒಂದು ದನಕ್ಕೆ ಕೊಡ್ತಾರೆ. ಹಟ್ಟಿ ನಿರ್ಮಾಣಕ್ಕೆ ಅಂತಾಗಿ ನಮ್ಮ ಸರ್ಕಾರದಿಂದ ಒಂದು ಹಟ್ಟಿಗೆ 60ರಿಂದ 80 ಸಾವಿರ ಕೊಡ್ತಾರೆ. ಆಮೇಲೆ ದನ ಖರೀದಿಗೆ ಅಂತ ಒಂದು 40,000 ರೂಪಾಯಿ ಅದರಲ್ಲಿ ನಾವು ಮಾಡಿಕೊಟ್ರೆ ಒಂದು 1.5ರಿಂದ 2 ಲಕ್ಷ ರೂಪಾಯಿ ನಮ್ಮ ಸರ್ಕಾರದ ವತಿಯಿಂದ ಸಾಲ ಸಿಗ್ತದೆ. ಅದನ್ನು ಮಾಹಿತಿ ಪ್ರಕಾರವಾಗಿ ಅಲ್ಲಿ ಯಾವುದೇ ಒಂದು ತರಬೇತಿದಾರರಿಂದ ತರಬೇತಿ ಪಡೆದು ಅವರು ಹೈನುಗಾರಿಕೆಯನ್ನು ಮುಂದುವರಿಸಿದ್ರೆ ಖಂಡಿತವಾಗಿ ಅವರಿಗೆ ಒಂದು ದಿವಸದಲ್ಲಿ ಯಾವುದೇ ಇಂಜಿನಿಯರ್ ಯಾವುದೇ ಯಾವುದೇ ಮಾಡೋದನ್ನು 4 ದನ ಕಟ್ಟಿದರೆ, 4 ದನ ಸಾಕಿದರೆ ತಿಂಗಳಿಗಿಂದ 25ರಿಂದ 30 ಸಾವಿರ ರೂಪಾಯಿ ಇನ್ಕಮ್ ತೆಗೆಯುವುದಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಓಕೆ ಓಕೆ ಈಗ ಇದರ ತರಬೇತಿ ಬಗ್ಗೆ ಮಾಹಿತಿ ಏನಾದ್ರು ಉಂಟಾ ಸರ್? ಅಂದ್ರೆ ಯಾರು ತರಬೇತಿ ಕೊಡ್ತಾರೆ, ಏನು ಎತ್ತ ಅಂತ?
ಹೈನುಗಾರಿಕೆ ಬಗ್ಗೆ ಅಲ್ಲಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಇದೆ. ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಾವು ಹೋಗಿ, ನಮ್ಮ ಉಡುಪಿಯಲ್ಲಿ ಕೃಷಿ ವಿಜ್ಞಾನ ಕೇಂದ್ರ KVK ಅಂತ ಉಂಟು. ಅಲ್ಲಿ ಹೋದಾಗ ಅಲ್ಲಿ ಎಲ್ಲ ಒಂದು ತರದ ತರಬೇತಿಗಳಿರ್ತದೆ. ಹೆಚ್ಚಿನ ಅಂಶವಾಗಿ ಪೇಪರಲ್ಲಿ ಹೇಳಿರ್ತಾರೆ ಅಥವಾ ಅದರ ತರಬೇತಿದಾರರು ಅಲ್ಲಿರುವಂಥ ಯಾವುದು ವ್ಯವಸ್ಥಾಪಕರು ನಮಗೆ ಹೇಳಿರ್ತಾರೆ ಇಂಥಲ್ಲಿ ತರಬೇತಿ ಉಂಟಂತ. ನಿಶ್ಚಿತ ನಮಗೆ ಅವಕಾಶ ಇದ್ದಲ್ಲಿ ನಾವು ಅದನ್ನು ಕೋಳಿ ಸಾಕಣೆ ಇರಲಿ, ಹೈನುಗಾರಿಕೆ ಇರಲಿ, ಅಥವಾ ಭತ್ತ ತರಬೇತಿ ಇರಲಿ, ಅಡಿಕೆ ತರಬೇತಿ, ತೋಟಗಾರಿಕೆ ಇರಲಿ, ಹೂವಿನ ಬಗ್ಗೆ ಇರಲಿ, ಯಾವುದನ್ನೇ ತರಬೇತಿ ಕೊಡುವಂಥ ಒಂದು KVK ಕೇಂದ್ರ ಉಂಟು. ಇಲ್ಲಿ ನಾವು ಮಾಹಿತಿ ಪಡ್ಕೊಂಡು ಅಲ್ಲಿ ಹೋದಾಗ ನಮಗೆ ಯಾವುದನ್ನು ಆರಿಸಿಕೊಳ್ಳಿಕ್ಕೆ ಆಗ್ತದೆ, ಯಾವುದರಲ್ಲಿ ಆಸಕ್ತಿ ಇದೆ ಅದನ್ನು ನಾವು ಮಾಡಿಕೊಂಡು ಬಂದರೆ ಖಂಡಿತವಾದ ಅಲ್ಲಿ ಅದರಲ್ಲಿ ಸಿಕ್ಸ್ ಆಗ್ತದೆ. ಉದಾಹರಣೆಗೆ ಯಾಕಂದ್ರೆ ನಾನು ಭತ್ತ ತರಬೇತಿಗೆ ಹೋದಂಥ ಸಮಯದಲ್ಲಿ ಅಲ್ಲಿ ಕೊಟ್ಟಿರುವಂಥ ತರಬೇತಿಯ ದರದಲ್ಲಿ ನಾನು ಭತ್ತವನ್ನು ಬೇಸಾಯ ಮಾಡಿಕೊಂಡು ಬಂದು ಅದರಿಂದವಾಗಿ ನಾನು ಕೃಷಿ ತಾಲೂಕು ಪ್ರಶಸ್ತಿ ಮತ್ತು ಕೃಷಿ ಜಿಲ್ಲಾ ಪ್ರಶಸ್ತಿಯನ್ನು ಪಡೆಯುವಂತ ಅವಕಾಶ ಸಿಕ್ಕಿದೆ. ಯಾಕಂದ್ರೆ ತರಬೇತಿಯ ವಿಧದಿಂದಲೇ ನಾನು ಮಾಡ್ಕೊಂಡು ಬಂದದ್ದು. ಅಲ್ಲಿ ಅವರಿಗೆ ಯಾವುದು ಅದಕ್ಕೆ ಸಮಯದಲ್ಲಿ ವೀಡರ್ ಹಾಕುವುದು ಇರ್ಬೋದು, ನಾಟಿ ಮಾಡುವುದಿರ್ಬೋದು, ನೇಜಿ ಹಾಕುವುದು ಇರ್ಬೋದು, ಯಾವುದೇ ಒಂದು ವಿಧಾನ ಅವರ ಹೇಳಿದಂಥ ವಿಧಿ, ಯಾವುದೇ ವಿಧಾನ ಪ್ರಕಾರ ನಾನು ಮಾಡಿಕೊಂಡು ಬಂದ್ರಿಂದಾಗಿ ನನಗೆ ಸಿಕ್ಕಿದಂಥ 77% ನಮ್ಮ ಕಾರ್ಕಳ ತಾಲೂಕಿನಲ್ಲಿ ಸಾವಯವ ಮಾಡಿ ಯಾವುದೇ ರಾಸಾಯನಿಕ ಬಳಸದೆ ಭತ್ತ ಕೃಷಿಯಿಂದಾಗಿ ನನಗೆ ಸಿಕ್ಕಿದಂಥ ಒಂದು ಪ್ರಶಸ್ತಿ. ಅದರಿಂದಾಗಿ ಹೈನುಗಾರಿಕೆ ಬಗ್ಗೆನೂ ಅಷ್ಟೇ ನಮಗೆ ಇನ್ನೂ ಬೇರೆ ಬೇರೆ ಅವಕಾಶಗಳಿದೆ. ಇದನ್ನು ಗೊಬ್ಬರ ಮಾಡಲಿಕ್ಕೆ, ಗೊಬ್ಬರ ಮಾಡಿ ಗೊಬ್ಬರವನ್ನು ಒಂದು ಕಮ್ಮಿ 1 ಕೆಜಿಗೆ 40 ರೂಪಾಯಿ ಮಾಡುವಂಥ ವಿಧಾನ ಇದೆ. ಅದನ್ನು ಮತ್ತೆ ನಾವು ಶೇಖರಣೆ ಮಾಡಿ ಎರೆಹುಳ ಗೊಬ್ಬರ ಮಾಡ್ಬೋದು, ಅಥವಾ ಇತರೆ ಕಸಗಳನ್ನು ಹಾಕಿ ಎರೆಹುಳು ಅದು ಸೆಗಣಿ ಹಾಕಿ ಮಾಡ್ಬೋದು, ಅಥವಾ ನಾವು ಆಗ ಜೀವಾಮೃತ ಮಾಡಿ ದನದಿಂದ ಜೀವಾಮೃತ ಮಾಡಿ ಅದನ್ನು ಗಳಿಸಿ ಅದು ಮಾರಾಟ ಸಹ ಮಾಡುವಂತ ವ್ಯವಸ್ಥೆ ಇದೆ. ಇದರಿಂದಾಗಿ ಯಾರು ಹೈನುಗಾರಿಕೆ ಮಾಡಲಿಕ್ಕೆ ಹಿಂಜರಿಬಾರ್ದು. ಹೈನುಗಾರಿಕೆಯಿಂದ ಅಭಿವೃದ್ಧಿ ಆಗಬೇಕಾದ್ರೆ ಅದರ ಪೂರ್ಣ ತರಬೇತಿಯನ್ನು ಪಡೆದುಕೊಂಡು ಅದರ ಮಾರ್ಕೆಟಿನ ಬಗ್ಗೆ ಮಾಡಿಕೊಂಡಿದ್ರೆ ಒಂದು ದನದಿಂದ ಹೆಚ್ಚು ಕಮ್ಮಿ ಅಂದರೆ ಒಂದು ದಿವಸಕ್ಕೆ 500 ರೂಪಾಯಿ ದರವನ್ನು ನಾವು ಪಡಿಬಹುದು. ಖರ್ಚು ವೆಚ್ಚ ಎಲ್ಲ ತೆಗೆದು ಒಬ್ಬನ ಜೀವನದ ಒಂದು ಮನೆಯಲ್ಲಿ ಕೂತ್ಕೊಂಡು ಯಾವುದೇ ಉದ್ಯೋಗ ಇಲ್ಲದವನಿಗೆ ಉದ್ಯೋಗ ಮಾಡುವಂತ ಅವಕಾಶ ಇದೆ ಅಂತ ಹೇಳಿಕ್ಕೆ ನಾನು ಬಯಸ್ತಿದ್ದೆ.
ಹೈನುಗಾರಿಕೆ ತರಬೇತಿಗೆ ಹೋಗಿ ಒಂದು ಉದ್ಯೋಗಿನಿ ಸಾಲವನ್ನು ರುಡ್ಸೇಡಲ್ಲಿ 3 ದಿವಸದ ತರಬೇತಿ ಇತ್ತು ಹೈನುಗಾರಿಕೆ. ಆ ತರಬೇತಿ ಪಡ್ಕೊಂಡು 70,000 ಸಾಲ ಪಡ್ಕೊಂಡಿದ್ದೇನೆ ಬ್ಯಾಂಕಲ್ಲಿ. 70,000 ಸಾಲದಲ್ಲಿ 2 ದನ ತಕೊಂಡು ಸಾಧಾರಣ 2,325 ರೂಪಾಯಿ ಕಟ್ಟಲಿಕ್ಕೆ ಬರ್ತಿತ್ತು ಆ ಹೊತ್ತು ನಾನು 70,000 ಸಾಲಕ್ಕೆ, ಬಡ್ಡಿ ಅಸಲು ಒಟ್ಟಿಗೆ ನನಗೆ. ಆದ್ರೆ ನಾನು ತಿಂಗಳಿಗೆ 5-5 ಸಾವಿರ ಹಾಕಿ 3 ವರ್ಷದ ಲೋನನ್ನು 2 ವರ್ಷಕ್ಕೆ ಕ್ಲಿಯರ್ ಮಾಡಿದೆ. 7,500 ಸಬ್ಸಿಡಿ ಸಿಕ್ಕಿತು ನಂಗೆ. 2 ದನದಲ್ಲಿ ಸಾಧಾರಣ ಒಂದು 10-12 ಲೀಟರ್ ಹಾಲು ಹಾಕ್ತಿದ್ವಿ ಆಗ.
ಸರ್, ಇವಾಗ ಇಂದಿನ ಯುವ ಪೀಳಿಗೆ ಈ ಕೃಷಿ ಚಟುವಟಿಕೆಯಿಂದ ದೂರ ಉಳಿತಿದೆ. ಅಂದ್ರೆ ಅದರಲ್ಲಿ ನಮಗೆ ಬೇಕಾಗಿತ್ತರ ಲಾಭ ಸಿಗ್ತಾ ಇಲ್ಲ, ಅಥವಾ ನಾವು ಅನ್ಕೊಂಡಿದ್ದು ಸಾಧಿಸ್ಲಿಕ್ಕೆ ಆಗಲ್ಲ ಅನ್ನುವಂತ ಒಂದು ಮನೋಭಾವನೆಯಿಂದ ಆ ಯುವಕರ ಒಂದು ಪೀಳಿಗೆಗೆ, ಇಂದಿನ ಯುವ ಪೀಳಿಗೆಗೆ ನೀವು ಏನ್ ಹೇಳ ಬಯಸ್ತೀರಿ ಸರ್?
ಇದಕ್ಕೆ ನಾವು ಪ್ರಥಮವಾಗಿ ಮಕ್ಕಳಿಗೆ ಇರುವಂತ ಒಂದು ಮಾಹಿತಿಯ ಕೊರತೆ.
ಮಕ್ಕಳೇ ಆಯ್ತು.
ಸಿಟಿಯ ನಮ್ಮ ಯಾವುದೇ ರೈತರು ತಕೊಂಡೋಗಿ ಮಕ್ಕಳನ್ನು ಹಾಸ್ಟೆಲಲ್ಲಿ ಹಾಕಿಬಿಡ್ತಾರೆ. ಮಕ್ಕಳ ಅದೇ ಚಟುವಟಿಕೆಗೆ ಅಭಿವೃದ್ಧಿಯಲ್ಲಿ ಆಗಿ ತನ್ನ ಮನೆಯನ್ನು ಮರೆತು ಆ ಸಿಟಿಯ ಒಂದು ಲೈನಲ್ಲಿ ಬೆಳೀತಾ ಹೋಗ್ತಾರೆ. ಅದರಿಂದಾಗಿ ಅವರಿಗೆ ವಾಪಸ್ ಬಂದಾಗ ಕೃಷಿಯ ಬಗ್ಗೆ ಯಾವುದು ಮಾಹಿತಿ ಇರುವುದಿಲ್ಲ. ಇದು ಸ್ವಲ್ಪ ಅವರಿಗೆ ತೊಂದರೆ ಆಗ್ತದೆ. ತೊಂದರೆ ಅಂದ್ರೆ ಮಣ್ಣು ಮುಟ್ಟುವುದು, ಗಂಜಲ ಮುಟ್ಟುವುದು, ಸೆಗಣಿ ಮುಟ್ಟುವುದು ಇತ್ಯಾದಿ ಮಣ್ಣಲ್ಲಿ ಮಾಡ್ಕೊಡುದು. ಅವರು ಸಿಟಿ ಲೈನಲ್ಲಿ ಅದೇ ರೀತಿಯಲ್ಲಿ ಸೂಟ್ ಬೂಟ್ ಹಾಕೊಂಡು ತಿರುಗಾಡುವಂಥ ವ್ಯವಸ್ಥೆಯಿಂದಾಗಿ ಅವರು ಈ ಕೃಷಿಯ ಬಗ್ಗೆ ಮಾಹಿತಿಯ ಕೊರತೆ ಇರ್ತದೆ. ಇದೇ ರೀತಿ ಇನ್ನೊಬ್ಬರಿಗೆ ಮಾಹಿತಿ ಇಂಟ್ರೆಸ್ಟ್ ಇದ್ದವರಿಗೆ ಅಲ್ಲಿ ಜಾಗದ ಕೊರತೆ ಇರ್ತದೆ. ಯಾವುದೇ ಒಂದು ಲೀಸಿಗೆ ತಗೊಳ್ಳುವುದು ಹೇಗೆ, ಕೊಡೋರು ಹೇಗೆ, ಅದರ ಬಗ್ಗೆ ಮಾಹಿತಿಯ ಕೊರತೆ ಇರ್ತದೆ. ಅದರಿಂದಾಗಿ ಈ ಮಾಹಿತಿಯ ಕೊರತೆನೇ ಕೃಷಿಯಲ್ಲಿ ಮಕ್ಕಳು ಹಿಂದೆ ಜರಿತಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಮಕ್ಕಳು ಯಾಕಂದ್ರೆ ನಮ್ಮೊಟ್ಟಿಗೆ ಕೆಲಸ ಕೃಷಿ ಚಟುವಟಿಕೆಯಲ್ಲಿ ತೊಡಕೊಂಡಿದ್ದಾರೆ. ಸಾಧಾರಣವಾಗಿ ಅವರು 5-6 ವರ್ಷದಿಂದಲೇ ನಮ್ಮ ಮನೆಯಲ್ಲಿ ನಮ್ಮೊಟ್ಟಿಗೆ ಸಗಣಿ ತೆಗೆಯುವುದು, ಗಂಜಲು ಗುಡಿಸುವುದು ಅಥವಾ ಹಟ್ಟಿಗೆ ಏನಾದ್ರು ಗೊಬ್ಬರ ತಂದು ಹಾಕುವುದು ಇತ್ಯಾದಿ ಮಾಡಿಕೊಂಡು ಸಾಧಾರಣ 6ನೇ 7ನೇ ತರಗತಿಯಲ್ಲಿ ಹಾಲು ಕರೀಲಿಕ್ಕೆ ಶುರು ಮಾಡಿದ್ದಾರೆ. ಅದರಿಂದಾಗಿ ನನ್ನ ಮಕ್ಕಳು ಈಗ ವಿದ್ಯಾವಂತರಾದ್ರೂ ಕೂಡ ಮನೆಗೆ ಎಲ್ಲೇ ಹೋಗಲಿ ಹೊರಗೆ ಕೆಲಸ ಹೋದವರು ಬಂದು ನಮ್ಮಲ್ಲಿ ಹೈನುಗಾರಿಕೆ ತೊಡಗಿಸಿಕೊಂಡಿದ್ದಾರೆ. ಅಥವಾ ಯಾವುದೇ ತರಕಾರಿ ಬೀಜ ಹಾಕ್ಲಿಕ್ಕೆ ಇರಲಿ ಅಥವಾ ಅಡಿಕೆ ಗಿಡ ಇರಲಿ, ಅಡಿಕೆ ಮರ ಹತ್ತುದಿರಲಿ, ನಮಗೆ ಯಾವುದೇ ಹೊರಗೆ ದುಡ್ಡು ಕೊಡುವಂತ ಪರಿಸ್ಥಿತಿ ಇಲ್ಲ. ಮಕ್ಕಳು ಈಗ ಹೊರಗೆ ಹೋದ್ರಿಂದಾಗಿ ನಾವು ಇನ್ನೊಬ್ಬರ ಸಹಾಯವನ್ನು ಪಡಬೇಕು ಬಿಟ್ರೆ ನಮ್ಮ ಮನೆಯಲ್ಲಿ ನಮ್ಮ ಹೆಂಡತಿ ಸಹ ಹಾಗೆ. ನಮ್ಮ ಹೆಂಡತಿ ಎಲ್ಲಾ ಒಂದು ಕೃಷಿ ಚಟುವಟಿಕೆಯಲ್ಲಿ ನಾನು 5 ಗಂಟೆ ಎದ್ರೆ ಅವಳು ನನ್ನೊಟ್ಟಿಗೆ 5 ಗಂಟೆ ಹೇಳ್ತಾಳೆ. ನಾನು ಒಂದು ಹಾಲು ದನ ಕರೆಯುವಾಗ ನಾವು ಕರೆದಾಗ ಅವಳು ಒಂದು ಹಾಲು ಕರೀತಾಳೆ. ಆ ಕಚ್ಚಿ ಕೊಡುವಾಗ ನಾನು ತಕೊಂಡೋಗಿಟ್ರೆ ಅವಳು ಹಿಂಡಿ ಹಾಕ್ತಾಳೆ. ಇದರಿಂದಾಗಿ ನಮ್ಗೆ ಯಾವುದೇ ಲೇಬರಿನ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ಯಾಕಂದ್ರೆ ಮಾಡುವುದಾದ್ರೆ 2 ಲೇಬರಿಗೆ ಈ ಕೆಲಸ ತುಂಬಾ ಪೇಮೆಂಟ್ ಕೊಟ್ಟಾಗ ಮಾಡುವುದು. ನಾವು ಅದನ್ನು 1 ಗಂಟೆ 2 ಗಂಟೆಯಲ್ಲಿ ಮುಗಿಸಿ ನಮ್ಮ ಅವಳು ಅವಳಷ್ಟು ಗ್ರಾಮಾಭಿವೃದ್ಧಿ ಯೋಜನೆಗೆ ಕೆಲಸಕ್ಕೆ ಹೋಗ್ತಾಳೆ, ನಾನು ನನ್ನಷ್ಟಕ್ಕೆ ಹೋಗ್ತೇನೆ. ನಾನು 4:30 ಗಂಟೆ ಬರ್ತೇನೆ, ಪುನಃ ದನದ ಕೆಲಸ ಸ್ಟಾರ್ಟ್ ಮಾಡ್ತೇನೆ. ಇದರಿಂದಾಗಿ ನಮಗೆ ಒಂದು ದಿನದ ಸೈಡ್ ಬಿಸ್ನೆಸ್ ಅಂದ್ರೆ ನಮ್ಗೆ ಒಂದು 20,000 ರೂಪಾಯಿ ಒಂದು ತಿಂಗಳ ಸಂಪಾದನೆ ಅಂದ್ರೆ 20,000 ರೂಪಾಯಿ ನಮಗೆ ಮನೆಯಿಂದಲೇ ಬರುವಂತ ಒಂದು ವಿಚಾರ. ಇದರಿಂದಾಗಿ ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ಲಿಕ್ಕಾಗ್ಲಿ ಅಥವಾ ಇಂಜಿನಿಯರ್ ಅವರು ಬೇರೆ ಬೇರೆ ಪದವಿ ಮಾಡ್ಲಿಕ್ಕಾಗಿ ನಮಗೆ ದೊಡ್ಡ ಒಂದು ಸಾಲದ ಅವಕಾಶ ಆಗ್ಲಿಲ್ಲ ಅಂತ ನಾನು ಹೇಳಿಕ್ ಬಯಸ್ತಿದ್ದೇನೆ.
ಪ್ರಶಸ್ತಿ ವಿಜೇತ ದಂಪತಿಗಳಿಂದ ನಮಗೆ ಹೈನುಗಾರಿಕೆಯ ಬಗ್ಗೆ ಒಂದು ವಿಶೇಷವಾದಂತಹ ಮಾಹಿತಿ ಈಗ ಲಭಿಸಿದೆ. ತುಂಬ ಹೃದಯದ ಧನ್ಯವಾದಗಳು ದಂಪತಿಗಳಿಗೆ. ಹಾಗೆ ಇವರು ಮೇಕೆ ಸಾಕಾಣಿಕೆ ಅಥವಾ ಕೋಳಿ ಸಾಕಾಣಿಕೆ ಅಂದ್ರೆ ಗಿಳಿರಾಜ ಕೋಳಿಯನ್ನು ಸಾಕಿ ಅದನ್ನು ಮಾರುವಂತ ವ್ಯವಸ್ಥೆಯನ್ನು ಕೂಡ ಹೊಂದಿದ್ದಾರೆ. ಅದನ್ನು ನಾವು ಇನ್ನು ಮುಂದಿನ ವಿಡಿಯೋದಲ್ಲಿ ಇವರ ಸಂದರ್ಶನದ ಜೊತೆ ವಿವರಿಸ್ತಾ ಹೋಗ್ತೇವೆ. ಹಾಗೆ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂತ ಅಂದ್ಕೋತೇವೆ. ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you for watching. Bye.